ಬಹುಶಃ ನೀವಿದನ್ನು ನೋಡಿರಬಹುದು. ಏಳೇ ದಿನಗಳಲ್ಲಿ ಹಣ ಡಬಲ್, ಗ್ಯಾರಂಟಿಡ್ ಆದಾಯ, ತಕ್ಷಣ ಪ್ರಾಫಿಟ್ಸ್, ರಿಸ್ಕ್ ಇಲ್ಲದ ಸ್ಟ್ರಾಟಜಿ. ಬಹಳ ಟೆಂಪ್ಟಿಂಗ್ ಆಗಿರುತ್ತೆ ಅಲ್ವಾ? ಮತ್ತು ಲೆಜಿಟ್ ಕೂಡ. Sleek charts, instant customer service ಮತ್ತು ಡೈಲಿ ಪ್ರಾಫಿಟ್ ಅಪ್ಡೇಟ್ಸ್ ಎಲ್ಲವೂ ಪೂರ್ತಿ ಪ್ರೊಫೆಷನಲ್. ಆದ್ರೆ ಅದು ಕೇವಲ ಮೋಸ. ಅಂಡ್ ಇದು the world of fake trading apps. ಈ ಆಪ್ಗಳನ್ನು ನಿಜವಾದ ಟ್ರೇಡಿಂಗ್ ಆಪ್ಗಳ ಹಾಗೆ ಕಾಣಿಸುವಂತೆ ಪ್ರೊಫೆಷನಲಿ ಡಿಸೈನ್ ಮಾಡಲಾಗಿದೆ. They show live markets, profit dashboards ಮತ್ತು ಸಣ್ಣ ವಿಡ್ರೋವಲ್ಸ್ ಮಾಡೋದಕ್ಕೂ ಅನುಮತಿಸ್ತವೆ, ನಿಮ್ಮ ಭರವಸೆ ಗೆಲ್ಲೋದಕ್ಕಾಗಿ. ಆದರೆ ಇಡೀ ಸೆಟಪ್ ಒಂದು ವೆಲ್ ಕ್ರಾಫ್ಟೆಡ್ ಭ್ರಮೆ. ಇವೆಲ್ಲ ಪ್ರಾರಂಭವಾಗೋದು social media ad, messaging apps ಅಥವಾ ಮತ್ತೆ ಚಾಟ್ ಗ್ರೂಪ್ಸ್ನಿಂದ. ಗ್ರೂಪ್ ಜಾಯಿನ್ ಮಾಡಿ, ಒಂದು ಸೋ ಕಾಲ್ಡ್ ಮೆಂಟರ್ ಅನ್ನು ಫಾಲೋ ಮಾಡಿ, ನಂತರ ಡೆಪಾಸಿಟ್ ಮಾಡಿ. ಮತ್ತೆ ಈ ಫೇಕ್ ಆಪ್ ಲಾಭವನ್ನು ತೋರಿಸ್ತಾ ಇರುತ್ತೆ. ಕೊನೆಗೊಂದು ದಿನ ನೀವು ಹಣ ತೆಗೆಯಲು ಬಯಸುವಾಗ ತೋರಿಸುತ್ತೆ, ಟ್ರಾನ್ಸಾಕ್ಷನ್ ಫೇಲ್ಡ್. ವಿಡ್ರಾವಲ್ಸೂ ಇಲ್ಲ, ಸಪೋರ್ಟೂ ಇಲ್ಲ, ಕೇವಲ ಸೈಲೆನ್ಸ್. ಇಂತಹ ಸ್ಕ್ಯಾಮ್ಸ್ನಿಂದ ಪಾರಾಗುವ ಸರಳ ವಿಧಾನ ಅಂದ್ರೆ, ಯಾವಾಗ್ಲೂ ನಿಮ್ಮ ಬೆವರು ಸುರಿಸಿ ದುಡಿದ ನಿಮ್ಮ ಹಣವನ್ನು ಹೂಡಿಕೆ ಮಾಡುವ ಮೊದಲು ಟ್ರೇಡಿಂಗ್ ಆ್ಯಪ್ಸ್ ಅನ್ನು SEBI ಮತ್ತು BSEಯಲ್ಲಿ ವೆರಿಫೈ ಮಾಡಿ. ಏಕೆಂದ್ರೆ ಅದು ನಂಬಿಕೆಗೂ ಎಟಕದ್ದು ಅಂತಾದ್ರೆ ಬಹುಶಃ ಒಂದು ಸ್ಕ್ಯಾಮ್. ಸೆಬಿಯಿಂದ ಹೂಡಿಕೆದಾರರ ಜಾಗೃತಿ ಉಪಕ್ರಮ.